Kothalavadi cinema teaser ನೋಡಿ ಕರೆ ಮಾಡಿದ್ರ, ಏನಂದ್ರು?
ಡಿಸ್ಕಷನ್ ಮಾಡ್ಕೊಂಡಿದೀವಿ. ಬಟ್ ಅವನು ಫಸ್ಟು ಬಜೆಟ್ ಎಷ್ಟಾಯ್ತು ಅಂತ ಕೇಳ್ದ. ಇಷ್ಟಿಷ್ಟ ಆಯ್ತಪ್ಪ ಅಂದೆ.
ಒಂದು ಸಿನಿಮಾದ ಮೇನ್ ಬಜೆಟ್ ಅನ್ನೋದು.
ಓಕೆ. ಕೇಳ್ದ ಎಷ್ಟು ಖರ್ಚಾಯ್ತು, ಕ್ವಾಲಿಟಿ ಹೆಂಗ್ ಬಂದಿದೆ ಅದೆಲ್ಲ ಕೇಳ್ದ. ಆಮೇಲೆ ನಮ್ ಸುತ್ತ ಜನ ಇದ್ದಾರೆ. ನಾನು ನಿಮ್ಗೆ ಒಬ್ಳೆ ಕಾಣ್ಬೋದು, ನನ್ ಸುತ್ತ ಅವ್ನ ಹ್ಯಾಂಡೇ ನನ್ಗೆ ವರ್ಕ್ ಮಾಡುತ್ತೆ. ಎಲ್ರೂ ನಮ್ಗೆ ಇರ್ತಾರೆ. ನಮ್ಮ KRG Karthik ಇರ್ಬೋದು. ಅಂದ್ರೆ ನಮ್ದೇನೋ ಒಂದ್ ಮಾಡಿದೀವಿ ಕಣೋ ಬಾರೋ ಅಂದ್ರೆ ಅರ್ಧ ರಾತ್ರಿ ಕರೆದ್ರು ನಮ್ ಹುಡುಗರು ಬರ್ತಾರೆ, ಯೋಗಿ ಬರ್ತಾನೆ, ಆಮೇಲೆ ನಮ್ ಜಯಣ್ಣ ಬೋಗಣ್ಣ ಇದಾರೆ.
ಬರ್ತಾರೆ.
ಆಮೇಲೆ ಇಲ್ಲೂ ನಮ್ ಡೈರೆಕ್ಟ್ರು ಸಹ ನಮ್ಗೆಲ್ಲ ಒಂಥರ ಮಕ್ಳು ತರ, ಯಾರು ತೊಂದ್ರೆ ಯಾರು ಕೊಡಲ್ಲ. ಹಂಗಾಗಿ ಅಮ್ಮ ಎಲ್ರು ಇದಾರೆ. ಆಮೇಲೆ ಅವನು ಒಂದ್ಸರಿ ಹೇಳಿದಾನೆ ವೀಕೆಂಡ್ ಇತ್ತಲ್ಲಿ, ನಮ್ಮ ಅಮ್ಮಂಗ್ ನಾನ್ ಮಾತ್ರ ಮಗ ಅಲ್ಲ, ಇವ್ರೆಲ್ರು ಮಕ್ಳೇ, ನಾನ್ ಇಲ್ಲ ಅಂದ್ರೂ ನಮ್ಮ ಅಮ್ಮನ್ಗೆ ಎಲ್ಲ ಮಾಡ್ಕೋತಾರೆ. ಅಂದ್ರೆ ನಾವೊಂಥರ ಎಲ್ಲ ಮಿಂಗಲ್ ಆಗಿ ಇರ್ತೀವಿ. ನಮ್ ಗರುಡ ರಾಮು ಅವರೆಲ್ಲರೂ ಅಷ್ಟೇ. ಬಟ್ ಹಂಗಾಗಿ ಅವನು ಜಾಸ್ತಿ ಎಲ್ಲ ದೀಪ ಕೇಳಕ್ ಬರಲ್ಲ. ಅಂದ್ರೆ ಜಾಸ್ತಿ ಕೇಳಷ್ಟ್ ನಾನೇನು ಇದ್ರಲ್ಲೇನ್ ದಡ್ಡಿ ಏನಲ್ಲ, ಅದಕ್ಕೆ ಅವ್ನ್ ಕೇಳಕ್ ಬರಲ್ಲ. ಅವನು ನಾನ್ ಕೇಳಲ್ಲ, ನನ್ನ ಅವ್ನ್ ಕೇಳಲ್ಲ. ಹೇಳಲೇಬೇಕು ಅವನಿಗೆ ಅನ್ನೋ ವಿಷಯ ಇದ್ರೆ ನಾನು ಎಷ್ಟೊತ್ತಾದ್ರೂ ಬಿಡಲ್ಲ. ಅದನ್ನ ತಲುಪಿಸ್ಬೇಕಪ್ಪ ತಡಿ, ಇವನ ಹತ್ರ ಏನೋ ಕೇಳ್ಕೋಬೇಕು ಅನ್ನೋ ಡೌಟ್ ಇರೋದನ್ನ ಕ್ಲಿಯರ್ ಮಾಡ್ಕೋತೀನಿ. ಅಷ್ಟ್ ಬಿಟ್ರೆ ಅವನಿಗೆ ತೊಂದ್ರೆ ಕೊಡಲ್ಲ.